ನಮಗೆ ಅವಶ್ಯಕತೆ ಏನಿಲ್ಲ, ನಮಗಾಗ್ಲಿ ಬಿಜೆಪಿ ಅವ್ರಿಗಾಗ್ಲಿ ಏನು ಅವಶ್ಯಕತೆ ಏನಿಲ್ಲ. ಅವ್ರ ಪಕ್ಷದಲ್ಲಿ ಇರ್ತಕ್ಕಂಥದ್ರಲ್ಲಿ ಅವರು ಐದು ವರ್ಷ ಮುಖ್ಯಮಂತ್ರಿ ಆಗಿದ್ರು ಸಂತೋಷ, ಡಿ ಕೆ ಶಿವಕುಮಾರ್ಗೆ ಬಿಟ್ಟುಕೊಟ್ರು. ಅರ್ಹತೆ ಇದ್ದವ್ರಿಗೆ ಸಿಗ್ತಕ್ಕಂಥದ್ದಲ್ಲಿ ಕೊಡಬೇಕು ಅಂತಕ್ಕಂಥದ್ದು ನಮ್ದು ಒತ್ತಾಯ.
ಅಲ್ಲ, ಒಕ್ಕಲಿಗರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಲಾಸ್ಟ್ ಚುನಾವಣೆಯಲ್ಲಿ ಡಿ ಕೆ ಶಿವಕುಮಾರ್ ಸಿಎಂ ಆಗ್ತಾರೆ ಅಂತ ಓಟ್ ಹಾಕಿದ್ರು ಅಂತ ಒಂದು ಚರ್ಚೆ.
ಅಲ್ಲಲ್ಲ, ಇವು ಹಳೆ ಮೈಸೂರು ಭಾಗದಲ್ಲಿ ಕಾಂಗ್ರೆಸ್ ಜಾಸ್ತಿ ಬರೋದಕ್ಕೆ ಕಾರಣ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರೆ ಅಂತ ದೃಷ್ಟಿನಲ್ಲೇ ನಾವೊಂದು ನಾವು ಎರಡು ಸಾವಿರದಲ್ಲಿ ಮೂವತ್ತು ನಲ್ವತ್ತು ಸೀಟ್ ಕಳ್ಕೊಂಡಿರ್ತಕ್ಕಂಥದ್ದು ನಮಗೂ ಗೊತ್ತಿದೆ. ಬಟ್ ಈಗ ನಮ್ಮವ್ರು ಬುದ್ಧಿ ಕಲ್ತಿದ್ದಾರೆ, ಯಾಕೆ ಮೋಸ ಹೋದು ಅಂತಕ್ಕಂಥದ್ದು ಕಲ್ತಿದ್ದಾರೆ. ಬಹುಶಃ ಇದು ಡಿ ಕೆ ಶಿವಕುಮಾರ್ ಅವ್ರಿಗೂ ಇದೇ ಲಾಸ್ಟ್ ಚಾನ್ಸ್. ಆದರೆ ಆಗ್ಬೋದು, ಆಗದೆ ಇದ್ರೆ ಇನ್ನೂರ ಇಪ್ಪತ್ತೆಂಟಕ್ಕೆ ನಮ್ಮದೇ ಕೋಯಲೇಷನ್ ಗೌರ್ಮೆಂಟ್.
ಅಲ್ಲ, ನಿಮಗೆ ಅಡ್ವಾಂಟೇಜ್ ಜಾಸ್ತಿ ಇದೆಯಾ?
ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ.
ಸಿದ್ದರಾಮಯ್ಯ ಕಂಟಿನ್ಯೂ ಆದ್ರೆ ಅಡ್ವಾಂಟೇಜ್ ಜಾಸ್ತಿನಾ ಹೇಗೆ ಅಂತ ಜೆಡಿಎಸ್?
ಯಾರು ಯಾರು ಚೀಫ್ ಮಿನಿಸ್ಟರ್ ಆದರೂ ನಮಗೆ ತಾಪತ್ರ ಏನಿಲ್ಲ. ಮುಂದಿನ ಚುನಾವಣೆಯಲ್ಲಿ ಮೈತ್ರಿ, ನಮಗೆ ಮೈತ್ರಿ ಆಗ್ಬೇಕಾಗಿರೋದು ನನಗಾಗ್ಲಿ, ಕುಮಾರಸ್ವಾಮಿಗಾಗ್ಲಿ, ಅಶೋಕ್ ಆಗ್ಲಿ, ಎಲ್ಲ ಕಾರ್ಯಕರ್ತರಿಗೋಸ್ಕರ ಇವತ್ತು ಒಂದಾಗಬೇಕು. ಕಾರ್ಯಕರ್ತರು ಉಳಿಬೇಕಾದ್ರೆ ಎರಡು ಪಕ್ಷನೂ ಒಂದಾಗಿ ಹೋಗ್ಬೇಕು. ಬಹುಶಃ ನಿಮಗೆ ಅರ್ಥ ಆಗ್ತದೆ, ನೂರ ಮೂವತ್ತೆಂಟು ಸೀಟ್ ಗೆದ್ದಿದ್ದೀವಿ ಅಂತ ಹೇಳಿದ್ರು ಪಾರ್ಲಿಮೆಂಟಲ್ಲಿ ನಾವು ನೂರ ಐವತ್ತೊಂದು ಕ್ಷೇತ್ರದಲ್ಲಿ ಮುಂದೆ ಇದ್ದೀವಿ ಮತದಾನದಲ್ಲಿ. ಬಹುಶಃ ಇವತ್ತಿನ ನಮ್ಮ ಮೋದಿಯವರ ಒಂದು ಭಾರತ ದೇಶದ ಬಗ್ಗೆ ಚಿಂತೆ ಇದೆಯಲ್ಲ, ಅದು ವರವಾಗಿ ನೂರ ಎಪ್ಪತ್ತಾದ್ರೂ ಆಶ್ಚರ್ಯ ಇಲ್ಲ ರಾಜ್ಯದಲ್ಲಿ. Thank you.